ಗಡಿಪಾರು ಮಾಡ್ಕೊಂತ ಹೋದ್ನಪ್ಪ ಅಂದ್ರೆ ಮುಂದೆ ಹೋರಾಟ ಮಾಡ
ವೀರೇಂದ್ರ ಹೆಗ್ಗಡೆ ಮಾಡ್ಕೊಂಡಿರುವುದು ಅದನ್ನು ಅದನ್ನ ಯಾಕೆ ಖಂಡಿಸುವುದಿಲ್ಲ?
ನೀವು ಧರ್ಮಸ್ಥಳದಲ್ಲಿ ನೀವು ವೋಟ್ ಮಾಡಿದರೆ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ secret vote, top secret vote ಆಗಬೇಕು ಮಾತ್ರ. ಅದು ಅವರ ಕುಟುಂಬದವರು ಬಿಟ್ಟರೆ ಒಂದೇ ಒಂದು ವೋಟ್ ಅವರಿಗೆ ಸಿಕ್ಕಲಿಕ್ಕಿಲ್ಲ.
ಪ್ರಾರಂಭದ ಹಂತಡು ಸೌಜನ್ಯಕ್ಕೆ ನ್ಯಾಯ ತಿಕ್ಕುನು ನಮ್ಮ ಭಾವನೆ ಬತ್ತಲ್ಲ ಅರ್ಧ.
ನಮಸ್ಕಾರ ಸ್ನೇಹಿತರೆ, ಎನ್ ಎಸ್ ಪಟ್ಪತಿ. ಹೆಣ್ಣು ನಿಂದಕ ಪವರ್ ಟಿವಿ ರಾಕೇಶ್ ಶೆಟ್ಟಿಗೆ ನಾನ್ ಬೇಲೇಬಲ್ ಅರೆಸ್ಟ್.
ನಾನು ಕೇಳಿ ಎಷ್ಟು ಸಂಕಟಪಟ್ಟೆ ಅಂದ್ರೆ ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದ್ದೆ. ಆ ಬಳಿಕ ಮಾನ್ಯ ಅಶೋಕ್ ಅವರು ಗೃಹ ಸಚಿವರು ನೇರವಾದ ಕ್ರಮ ಕೈಗೊಂಡರು.
ಕೊಲೆಯಾದ ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗ್ಗಡೆ ಅವರೇ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದ್ರಂತೆ, ಹೌದಾ?
ಸಾಧ್ಯನೇ ಇಲ್ಲ.
ವೀರೇಂದ್ರ ಹೆಗ್ಗಡೆ ಅವರು ಕರೆ ಮಾಡಿರ್ಲಿಲ್ಲ ನಿಮಗೆ?
ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ಅವರೇ ಹೇಳಿಕೆ ನೀಡಿರೋದು.
ಅಷ್ಟೇ.
ಒಂಜಿ ಅರ್ಧ ಪೋನಗ ನೆಟ್ ಮೋಸ ಉಂಡು ನಿಂಗೆ ಗೊತ್ತಾಂಡು ಐನ್ ಸಾರ್ವಜನಿಕವಾದ ನಿಕಲ್ದ ಪಂಡ್ರ ಆಪುಜಿ ಪನ್ಪುಣ ಸಂದರ್ಭ ಪಣಂದೇನು ಬುಡುಪುಣಲ ಇಜ್ಜಿ ಎನ್ನುವ ವಿಚಾರಲ್ಲ ಈ ಸಂದರ್ಭ ಪಂಡ ಇಷ್ಟಪಡ್ತಾರೆ. ಒಂಜತ್ತು ಒಂಜಿ ದಿನ ಕಾಲ ಬರ್ಪುನು, ಆ ದಿನ ಏರು ನೆನ್ ತಪ್ಪದೆ ಏರು ಮಾತು ಮಲ್ದರು, ಏರು ಅನ್ಯಾಯ ಮಲ್ದರು, ಏರು ತೊಂದರೆ ಮಲ್ದರು, ಸರ್ವ ವಿಚಾರವಲ್ಲ ಎನ್ನಿಕಲ್ನ ಎದುರು ದೀಪ ಅನ್ನೋ ವಿಚಾರನು ಈ ಸಂದರ್ಭ ಪಂಡ್ರ ಇಷ್ಟಪಡ್ತೇವೆ. ಒಲ್ಲ ಎರಲ್ನ ಕೆರಿಯರಿಂದ ಪೋಯೆ ಬದುಕದು ಒರಿಂಡ ಏನನ್ ಕೆರ್ರ ಪಕ್ಕದ ಏರಿಗ್ಲಾಪುಜಿ ಪಂಡ ಏನು ಮಾರಿಮಲ್ಲ ದೈವ ಭಕ್ತಿ ಅನ್ಯಾಯ ಮಲ್ಪರ ಪೋತಿಜಿ ದೇವರನ್ನ ಸಂಪೂರ್ಣ ರಕ್ಷಣೆ ವಸಂತ್ ಬಂಗೇರ್ನ ಮಿತ್ತುಂಡು ಅಂತ ವಿಚಾರಣೆ ಸಂದರ್ಭ ಪಂಡ್ರ ಇಷ್ಟಪಡ್ಪೆ. ನಿಕ್ಲೆಗೋಸ್ಕರನೇ ಈ ಜೀವನ ಮುಡುಪಾದಿನೇ ಏನು ಅಂತ ವಿಚಾರನ ಈ ಸಂದರ್ಭ ಪಂಡ್ರ ಇಷ್ಟಪಡ್ಪೆ ಬಂದ್ರೆ.
ಜನಗಳನ್ನು ನಾವು ಏನು ಆಮಿಷ ಕೊಟ್ಟು ತರುವುದಲ್ಲ, ಅವರಷ್ಟಕ್ಕೆ ಬರೋದು, ಅವರಷ್ಟಕ್ಕೆ ಖರ್ಚು ಮಾಡೋದು, ಅವರಷ್ಟಕ್ಕೆ ಹೋಗೋದು. ಇದು ಸತ್ಯದ ಸಂಕೇತ. ಇದು ಅಧರ್ಮ ಒಂದು ಸೈಡಿಗೆ ಹೋಗ್ತಾ ಇದೆ, ಧರ್ಮ ಒಂದು ಸೈಡಲ್ಲಿ ಬರ್ತಾ ಇದೆ. ಧರ್ಮಕ್ಕೆ ಜಯ ನೂರ.
ಹೋರಾಟಗಾರ ಬೇಕಲ್ಲ. ಎಲ್ಲ ಬರೇ ಈ ಮೂರ್ಖರ ಆಳ್ವಿಕೆ ಮಾಡ್ಕೊಂತ ಹೋಗ್ಬಿಟ್ರೆ ಮೂರ್ಖರನ್ನ ಎಚ್ಚರಿಸಂತ ಒಬ್ಬ ಹೋರಾಟಗಾರ ಬೇಕಲ್ಲ. ಈ ಹಿಂದೆ ಬ್ರಿಟಿಷರು ಹೋರಾಟ ಮಾಡ್ಬೇಕಾದ್ರೆ ನಮಗೆ ಸ್ವಾತಂತ್ರ್ಯ ಬಂದದ್ದು ಹೋರಾಟಗಾರರಿಂದನೇ ಹೊರತು ಆಡಳಿತ ಮಾಡೋದ್ರಿಂದ ಬಂದಿಲ್ಲ. ಈಗ ಹೋರಾಟಗಾರರಿಂದನೇ ಇದು ನ್ಯಾಯ ಸಿಗ್ತೈತಿ. ಇವತ್ತು ಅನ್ಕೊಂಡಿರ್ಬೋದು ಈ ಧರ್ಮಸ್ಥಳದಲ್ಲಿ, ಬೆಳ್ತಂಗಡಿಯಲ್ಲಿ, ಉಜಿರೆಯಲ್ಲಿ ಮಾತ್ರ ಸೌಜನ್ಯನ ಧ್ವನಿ ಎತ್ತೈತಿ ಅಂತ ಹೇಳಿ. ಪ್ರತಿ ಮನೆ ಮನೆಯಲ್ಲಿ ಯಾ ಯಾ ತಂದೆ ತಾಯಿ ಹೆಣ್ಣು ಎತ್ತನೋ, ಯಾ ಯಾ ಮಗ ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟೇನೋ, ಯಾವನೋ ಒಬ್ಬನು ಮೂರ್ಖ ಹೇಳ್ಬೋದು ಸೌಜನ್ಯನ ಬಗ್ಗೆ ವಿರುದ್ಧವಾಗಿ ಹೇಳ್ಬೋದು. ಸೌಜನ್ಯ ರೇಪ್ ಆಗಿ ಆ ಹುಡುಗಿಗೆ ನ್ಯಾಯ ಸಿಗ್ಬೇಕಂತಂದೇಳಿ ಹೆಣ್ಣಿನ ಪೂಜೆ ಮಾಡೋಂಥ ಪ್ರತಿಯೊಬ್ಬ ಗಂಡನು ಧ್ವನಿ ಎತ್ತೇ ಎತ್ತೇನ. ಇವತ್ತು ಪ್ರತಿ ನಮ್ಮ ರಾಜ್ಯದಲ್ಲಿ ಪ್ರತಿ ಮನೆಗೂ ಆಲ್ರೆಡಿ ಇದು ವಿಷಯ ಗೊತ್ತೈತಿ. ಸರ್ಕಾರ ಮುಂದಿನ ದಿನಗಳಲ್ಲಿ ಇದಕ್ಕೆ ಸರಿಯಾದ ಕ್ರಮ ಜರುಗಿಸಿ ನ್ಯಾಯ ದೊರಕಿಸಿ ಕೊಡ್ಲಿಲ್ಲದ್ರೆ ಸರ್ಕಾರನೇ ಪತನ ಆಗುವಂತ ಒಂದು ಸ್ಥಿತಿಗೆ ಬರ್ತೈತಿ. ಯಾವ ಸರ್ಕಾರನೂ ಬರಲ್ಲ.
ನೇಪಾಳ ಇದೇ ರೀತಿನ ಆಗಿತ್ತು. ನ್ಯಾಯ ದೊರಕ ನ್ಯಾಯ ದೊರಕಲಿಕ್ಕೆ ನ್ಯಾಯ ದೊರಕಿಸಲಿಕ್ಕೆ ಆಗ್ಲಾರ್ದಂತ ಸ್ಥಿತಿ ಬಂದ್ಮೇಲೆ ಜನನೇ ಸ್ವತಂತ್ರವಾಗಿ ಎದ್ರು. ಆದ್ರೆ ನಮ್ಮ ನಮ್ಮ ಸಂವಿಧಾನ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಪವಿತ್ರವಾಗಿ ಕೊಟ್ಟಾರ. ಪ್ರತಿಯೊಬ್ಬನು ಹೋರಾಡಬಹುದು, ಪ್ರತಿಯೊಬ್ಬನು ಕ್ವಶನ್ ಮಾಡಬಹುದು. ಇವತ್ತು ಮನವಿ ಕೊಡ್ಲಿಕ್ಕೆ ಬಂದೊತ್ನಾಗೆ ಮನವಿ ಕೊಡ್ಲಿಕ್ಕೆ ಐದು ಜನ ಹೋಗ್ಲೇಬಹುದು. ಇವು ಆಯ್ತು, ಇಲ್ಲ ಪೊಲೀಸರು ಕೊಟ್ಟಿದ್ದಾರೆ, ನೀವು ಮನವಿ ಕೊಡಕ್ಕೆ ಆಸ್ಪದ ಇಲ್ಲ, ನಾವಿಲ್ಲಿ ಪ್ರೊಟೆಸ್ಟ್ ಮಾಡಕ್ಕೆ ಕೊಟ್ಟಿಲ್ಲ ಅಂತ ಹೇಳಿ ನಾವು ಮನವಿ ಕೊಡ್ಲಿಕ್ಕೆ ಹೋಗ್ಬಾರ್ದು ಅಂತಂದೇಳಿ ನಮ್ಮ ಬಿ ಎನ್ ಎಸ್ ಆಕ್ಟ್ ಒಳಗೆ ಯಾವ್ದ್ರಲ್ಲಿ ಐತಿ? ಯಾಕೆ ನಮಗೆ ಅಧಿಕಾರ ಇಲ್ವಾ? ಈಗ ನಮ್ಮ ಮಗಳು, ನಮ್ಮ ತಂಗಿ, ನನ್ನ ತಾಯಿ, ನನ್ನ ಅಕ್ಕ ತಂಗಿ ಈ ಸ್ಥಿತಿಯಾಗ ಐತೆ ಅಂತಂದೇಳಿ ಯಾರು ಅನ್ಯಾಯಕ್ಕೊಳಗಾದ್ರೂ ಬಂದು ಯಾರಿಗೆ ನ್ಯಾಯ ಬೇಕಂತಂದೇಳಿ ಹೋಗಿ ಮನವಿ ಕೊಡಕ್ಕಾಗಲ್ಲ. ಆ ಮನವಿ ಕೊಡೋದು ಸಮೇತ ಈ ರೀತಿ ಕುಗ್ಗಿಸ್ಬೇಕಾ? ಇದು ಇದು ಹಿಟ್ಲರ್ ಆಡಳಿತ ಬೇಡ. ಸರ್ಕಾರ ಒಳ್ಳೆ, ನಮ್ಮ ರಾಜ್ಯದಲ್ಲಿ ಒಳ್ಳೆ ಮುಖ್ಯಮಂತ್ರಿ ಅದಾರ ನಮ್ಮ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರೇ, ನಮ್ಮ ರಾಜ್ಯದ ಜನರ ಪರವಾಗಿ, ನಾವು ಎಲ್ಲರ ಪರವಾಗಿ ನಿಮ್ಮನ್ನ ಕೈ ಮುಗಿದು ಕೇಳ್ತೀವಿ. ಇದು ಸೌಜನ್ಯ ವಿಚಾರನ ನೀವು ಗಂಭೀರವಾಗಿ ಪರಿಗಣಿಸಿ ಆ ಆ ಸತ್ತರ ಅಂತ ಹುಡುಗಿಗೆ ನ್ಯಾಯ ನೀವು ದೊರಕಿಸಿ ಕೊಡ್ಲೇಬೇಕು. ನೀವು ನ್ಯಾಯ ದೊರಕಿಸಿ ಕೊಟ್ಟನಪ್ಪ ಅಂದ್ರೆ ಈ ಅಣ್ಣಪ್ಪ ಮಂಜುನಾಥ ಸ್ವಾಮಿನ ಯಾವ ರೀತಿ ನಾವು ಪೂಜೆ ಮಾಡ್ತೀವೋ ನಿಮ್ಮನ್ನ ಅದೇ ರೀತಿ ಪೂಜೆ ಮಾಡ್ತೀವಿ ಅಂತಂದೇಳಿ ರಾಜ್ಯದ ಜನತೆ ಪರವಾಗಿ ನಿಮಗೆ ಕೈ ಮುಗಿದು ಕೇಳ್ಕೊಂತೀವಿ. ಓಕೆ.
ನೀವು ಧರ್ಮಸ್ಥಳದಲ್ಲಿ ನೀವು ಓಟು ಮಾಡಿದರೆ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ secret vote, top secret vote ಆಗಬೇಕು ಮಾತ್ರ. ಅದು ಅವರ ಕುಟುಂಬದವರು ಬಿಟ್ಟರೆ ಒಂದೇ ಒಂದು ಓಟ್ ಅವರಿಗೆ ಸಿಕ್ಲಿಕ್ಕಿಲ್ಲ. ಬೆಳ್ತಂಗಡಿ ತಾಲೂಕಿನಲ್ಲಿ ಓಟ್ ಮಾಡಿದ್ರೆ ಎಲ್ಲೇ ಒಂದು ನಾಲ್ಕೈದು ಪರ್ಸೆಂಟ್ ಸಿಕ್ಕಿದ್ರೆ ಚಾನ್ಸ್. ಆ ಪ್ರಕಾರ ಇದೆ ಭಾವನೆ ಅವರ ಬಗ್ಗೆ. ಇದು ಸತ್ಯ. ಬೇಕಾದ್ರೆ ಚಾಲೆಂಜ್ ಮಾಡ್ತೇವೆ, ಪ್ರಯೋಗ ಮಾಡಲಿ ಯಾರಾದರೂ ಕೂಡ. ನಾನು ಏನು ಪದ್ಮಲತದಿಂದ ಪ್ರಕರಣ ನಾವು ದೂರ ಆಗ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಅದೇ, ಅಲ್ಲಿ ಆ ಪ್ರಕಾರದ ವ್ಯವಹಾರ ಆದದ್ದು. ನಂತರ ಹೆಣ ಏನಾಗ್ತದೆ, ಹೆಣ ಕೊಂಡೋಗಿ ಪುದುವೆಟ್ಟಿನಲ್ಲೋ ಧರ್ಮಸ್ಥಳದೋ ಅಥವಾ ಚಾರ್ಮಾಡಿ ಎಲ್ಲಿಯೋ ಏನೋ ಹಾಕುವಂತೆಲ್ಲ ಆಗುವಂಥದ್ದು ಮಾತುಗಳೆಲ್ಲವೂ ಕೂಡ ಕೇಳಿ ಬಂದದ್ದು ಉಂಟು. ದೌರ್ಭಾಗ್ಯದ ಸಂಗತಿ ಅಂತ ಹೇಳಿದ್ರೆ ಈ ನಮ್ಮ ಆರ್ ಎಸ್ ಎಸ್ನವರು, ವಿಶ್ವ ಹಿಂದೂ ಪರಿಷತ್ನವರು, ಅವರು ನಿಜವಾಗಿ ಇದರ ನೇತೃತ್ವವನ್ನು ವಹಿಸಬೇಕಾಗಿತ್ತು. ಅವರಿಗೆ ನೇತೃತ್ವ ಅಂದರೆ ಹೋರಾಟ ಮಾಡಬೇಕು, ಬೀದಿಗಿಳಿಬೇಕು, ಪ್ರತಿಭಟನೆ ಮಾಡಬೇಕು ಅಂತ ನಾನು ಹೇಳುವುದಲ್ಲ. ಆದರೆ ಅಲ್ಲಿ ಈ ಪ್ರಕಾರದಲ್ಲಿ ದುರುಪಯೋಗ ಆಗ್ತಾ ಇದೆ ಎನ್ನುವಂಥದ್ದನ್ನು ನೀವು ಬೇಕಾದ್ರೆ ಒಂದು ಸತ್ಯಶೋಧನೆ ಸಮಿತಿ ಮಾಡಿ. ನಾವು ಹೇಳಿದ್ದನ್ನೇ ನಂಬಬೇಕಂತಿಲ್ಲ, ನೀವೇ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು ಮಾಡಿ, ಅದರಲ್ಲಿ ವಕೀಲರು ಇರಲಿ, ಬೇಕಾದ್ರೆ ರಿಟೈರ್ಡ್ ಜಡ್ಜಸ್ಸು ಇರಲಿ, ಏನೆಲ್ಲ ಇದೆಯೋ ಈ ಅಕ್ರಮಗಳು ಹೌದೋ ಅಲ್ಲೋ ಮಾಡಿ, ಇಂಡಿಪೆಂಡೆಂಟ್ಲಿ ಮಾಡಿ. ಆಮೇಲೆ ಅದು ತಪ್ಪಾಗಿದ್ರೆ ಅವರಿಗೆ ಹೇಳಬೇಕು, ನೀವು ಕಿವಿ ಹಿಂಡಬೇಕು ಅವರಿಗೆ, ಇದನ್ನು ಸರಿ ಮಾಡಿ ಅಂತ ತಗೊಂಡು. ನೀವು ಧರ್ಮಾಧಿಕಾರ ಸ್ಥಾನದಲ್ಲಿದ್ದರೆ ಸರಿ ಮಾಡಿ ಇದನ್ನು. ಆ ಶಕ್ತಿ ಆರ್ ಎಸ್ ಎಸ್ಗೆ ಇಲ್ವಾ, ವಿಶ್ವೊಂದಿಗೆ ಇಲ್ವಾ, ಯಾಕೆ ಮಾಡೋದಿಲ್ಲ?
ಮಾಡ್ತಾ ಹೋದ್ರೆ, ಹೋರಾಟ ಕಡ್ಡಿಪಡಿಸ್ತಾ ಹೋದ್ರೆ ಅಲ್ಲಿನ ಅಲೆ ಇಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅದಕ್ಕೆ ರೆಡಿ ಕೂಡ ಆಗಿತ್ತು, ಎಲ್ಲ ಆಗಿತ್ತು.
ಅಲ್ಲ, ಆಕ್ಚುಲಿ ನಿನ್ನೆ ಒಂದು ಸಾವಿರ ಜನ ಇಲ್ಲಿಗೆ ಬರ್ತಾ ಇತ್ತು, ಒಂದು ಸಾವಿರ ಜನ ನಿನ್ನೆ ಬರ್ತಾ ಇತ್ತು.
ಒಂದು ಸಾವಿರ ಜನ ತರ್ತಾ ಇದ್ವಿ ನಾವು, ಬೇಡ ಅಂತ ಹೇಳಿದ್ರೆ ಸುಮ್ಮನಾದ್ವಿ ಅಷ್ಟೇನೆ.
ಬಟ್ ಬೇಡ ಅಂತ ಹೇಳಿದಕ್ಕೆ
ಆದ್ರೆ ಇದು
ನನಗೆ ಕೂಡ
ಇದು ಈ ವಿಚಾರ ಏನಾಗೈತೆ ಅಂದ್ರಕ, ಸರ್ಕಾರ ಇಲ್ಲಿ ಬೆಳ್ತಂಗಡಿ ತಾಲೂಕಿಗೆ ಮಾತ್ರ ಸೀಮಿತ, ಇದು ಹೊರಗಡೆ ವಿಚಾರ ಇಲ್ಲ ಅಂತಂದೇಳಿ ಸೌಜನ್ಯ ವಿಚಾರನ ಹತ್ತಿಡ ಒಂದು ಒನ್ನಾರ ನಡೀತಿದೆ.
ಇಲ್ಲಿ ತಿಳ್ಕೊಂಡ್ಬಿಟ್ಟಿದ್ರು.
ಸರ್ಕಾರಕ್ಕೆ ಗೊತ್ತಿಲ್ಲ, ಕೇಂದ್ರ ಸರ್ಕಾರನೇ ಮುಣುಗ್ಸ ಅಂತ ಇದು ಹೋರಾಟ. ಈ ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ತೊಂದರೆ ಅನುಭವಿಸ್ತೈತಿ.
ನೇಪಾಳದಲ್ಲಿ ಆಯ್ತಲ್ರಿ, ನೇಪಾಳದಲ್ಲಿ ಆಯ್ತಲ್ಲ ಅದೇ ಸಿಸ್ಟಮ್ ಮನೆ ನುಗ್ಗಿ ಹೊಡಿತಾರೆ ರಾಜಕಾರಣಿಗಳಿಗೆ, ನಿಜವಾಗ್ಲೂ ಮನೆ ನುಗ್ಗಿ ಹೊಡಿತಾರೆ.
ಹ್ಮ್ ಅಲ್ಲ ಅಲ್ಲ ಆ ತಂಗಿ ಒಂದು ಆ ಆ ತಂಗಿ ಸತ್ತಿರೋದು ರೇಪಾಗಿ ಸತ್ತಿಲ್ವಾ? ಏನದು ಜೀವ ಜೀವನ?
ನಮಸ್ಕಾರ ಸ್ನೇಹಿತರೆ, ಎನ್ ಎಸ್ ಪಟ್ಪತಿ. ಹೆಣ್ಣು ನಿಂದಕ ಪವರ್ ಟಿವಿ ರಾಕೇಶ್ ಶೆಟ್ಟಿಗೆ ನಾನ್ ಬೇಲೇಬಲ್ ಅರೆಸ್ಟ್ ವಾರೆಂಟ್. ಎಲ್ಲಿದೀಯಾ ಎಲ್ಲಿದ್ದೀಯಾ? ನಿನ್ನ ಮುಖ ನೋಡಕ್ಕೂ ಆಗ್ತಾ ಇಲ್ಲ ಇಡೀ ರಾಜ್ಯದ ಜನತೆಗೆ. ಬೇರೆ ಅವರಿಗೆ ನೋಟಿಸ್ ಕೊಟ್ರೆ ಹೋರಾಟಗಾರರಿಗೆ, ಮಹೇಶ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ, ಗಿರೀಶ್ ಮಟ್ಟಣ್ಣ ಅವರಿಗೆ, ಟೋಟಲ್ ಸೌಜನ್ಯ ಹೋರಾಟದಲ್ಲಿ ಯಾರಾದರೂ ಅವರು ನೋಟಿಸ್ ಕೊಟ್ರೆ ಬೊಗಳ್ತಾ ಕೂತುಕೊಳ್ಳಿರ್ತಾ ಕೂತ್ಕೊಂಡಿರ್ತಕ್ಕಂತ ಪವರ್ ಟಿವಿಯ ಹೆಣ್ಣು ನಿಂದಕ ರಾಕೇಶ್ ಶೆಟ್ಟಿ ಎಲ್ಲಿದೀಯಾ ಎಲ್ಲಿದ್ದೀಯಾ? ಪೊಲೀಸರೇ, ಮಾನ್ಯ ಪೊಲೀಸರೇ, ನ್ಯಾಯಾಲಯ ಎಲ್ಲಿದೆ? ಅವರಿಗೊಂದು ನ್ಯಾಯ ಇವರಿಗೊಂದು ನ್ಯಾಯ ಆಗಬಾರ್ದು. ಅತಿ ತೀವ್ರವಾಗಿ ಅರೆಸ್ಟ್ ಮಾಡಿಬಿಟ್ಟು ಇವನನ್ನು ಒಳಗೆ ಹಾಕಬೇಕು. ಯಾಕಂದ್ರೆ ಇವನು ಯಾರಿಗೆ ಕಾಲ್ ಮಾಡ್ತಾ ಇದ್ದಾನೆ ಅವರಿಗೆ ಇವ್ರು ಸಪೋರ್ಟು, ಇವರಿಗೆ ಅವ್ರು ಸಪೋರ್ಟ್ ಮಾಡಿಬಿಟ್ಟು ಇವ ಬ್ಲ್ಯಾಕ್ ಮೇಲರ್ ವಿಡಿಯೋ ಮಾಡಿಕೊಂಡು ಹೆಣ್ಣನ್ನು ನಿಂದನೆ ಮಾಡಿಕೊಂಡು ವಯಸ್ಸಾದವರನ್ನ, ಸೀನಿಯರ್ ಸಿಟಿಜನ್ಗಳನ್ನ ಲಿವಿಂಗ್ ಟುಗೆದರ್ ಅಂತಾನೆ ಇವನು ಚಪ್ಪಲಿಯಿಂದ ಹೊಡೆಸಿಕೊಂಡು ಇವಾಗ ನಾನ್ ಬೇಲೇಬಲ್ ಅರೆಸ್ಟ್ ವಾರೆಂಟ್ ಬಂದ್ರು ಇನ್ನೂ ಅರೆಸ್ಟ್ ಆಗಿಲ್ಲ. ಎಲ್ಲಿ
ಯಾರು ಎಫ್ I R? ಯಾರು ಯಾರು ಎಫ್ I R ಮಾಡಿಸಿದ್ಯಾ? ಇದೇ ಕ್ಯಾಬಿನ್ ಅಲ್ಲಿ, ಇದೇ ಕ್ಯಾಬಿನ್ ಅಲ್ಲಿ ನನ್ನ ಬಿಡು, ಬಿಡು,
ಕೂತಿದ್ದೀಯಾ? ಪವರ್ ಟಿವಿ ರಾಕೇಶ್ ಶೆಟ್ಟಿ ಎಲ್ಲಿದ್ದೀಯಾ ಎಲ್ಲಿದ್ದೀಯೋ? ಇಡೀ ರಾಜ್ಯದ ಜನತೆ ಕೇಳ್ತಾ ಇದ್ದಾರೆ. ನ್ಯಾಯಾಂಗಕ್ಕೆ, ಪೊಲೀಸರಿಗೆ ನೀನು ಚಳ್ಳೆ ಹಣ ತಿನ್ನಿಸಿ ಎಲ್ಲಿದ್ದೀಯಾ? ಅತಿ ತೀವ್ರ ಗತಿಯಲ್ಲಿ ಇವನನ್ನ ಅರೆಸ್ಟ್ ಮಾಡ್ಬೇಕಂತ ಇಡೀ ರಾಜ್ಯದ ಜನತೆ ಕಾಯ್ಕೊಂಡು ಕೂತಿದ್ದಾರೆ. ಆದರೂ ಇವನಿಗೆ ಅರೆಸ್ಟ್ ಆಗ್ತಾ ಇಲ್ಲ. ಹೋರಾಟಗಾರರ ಮೇಲೆ ಕೇವಲ ನೋಟಿಸ್ ಕೊಟ್ರೆ ಮನ್ಯಾಗ ಪೊಲೀಸರು ಹೋಗ್ತಾರೆ. ಹೋರಾಟಗಾರರನ್ನ ಹತ್ತಿಕ್ಕಲು ಇನ್ನು ಇದನ್ನೇ ಆಗಿರಲ್ಲ. ಓ ಗಡಿಪಾರಾದ್ರು ಗಡಿಪಾರಾದ್ರು, breaking news, big breaking news ಅಂತ ಹೊಡ್ಕೊಳ್ತಾ ಇರ್ತಕ್ಕಂತ ಇನ್ನುಳಿದ ಟಿವಿ ಚಾನೆಲ್ಗಳು ಎಲ್ಲಿದ್ದೀರಾ? ಏಯ್ ಸುವರ್ಣ ಟಿವಿ ಬಾಂಡ್ಲಿ ಅಜೀತ್, ನಿನ್ನ ಪವರ್ ಟಿವಿ ರಾಕೇಶ್ ಶೆಟ್ಟಿಗೆ ನಾನ್ ಬೇಲೇಬಲ್ ಅರೆಸ್ಟ್ ವಾರೆಂಟ್ ಆಗಿದೆ. ಎಲ್ಲಿದ್ದೀಯಾ ನೀನು? ಬಗಳು ಮಾಡೋ ಸುದ್ದಿ ಮಾಡೋ ಬಿಗ್ ಬ್ರೇಕಿಂಗ್. ಏಯ್ chip Ranganna, chip Ranganna arrest warrant ಆಗಿದೆ. ನೀವು ಎಲ್ಲರೂ ಒಂದೇನಾ?
ಮಾತಾಡ್ಕೊಂಡಿದ್ದೀರಾ? ಪ್ರಸಾರ ಮಾಡಲ್ವಾ? ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣ, ನಮ್ಮ ಕೆ ಎನ್ ಜಗದೀಶ್ ಅವ್ರ ಮೇಲೆ ಆದಾಗ ಒಬ್ಬ ಬಡ್ಕೋತೀರಾ, ಹೊಯ್ಕೋತೀರಾ, ಆ ಐದು ನಿಮಿಷಕ್ಕೊಂದೊಂದ್ಸಲ ತೋರಿಸ್ತೀರಾ. ಇವಾಗ ಎಲ್ಲಿದ್ದೀರೋ? ಪವರ್ ಟಿವಿ ರಾಕೇಶ್ ಶೆಟ್ಟಿಗೆ ನಾನ್ ಬೇಲೇಬಲ್ ಅರೆಸ್ಟ್ ವಾರೆಂಟ್ ಆಗಿದೆ. ಇನ್ನುಳಿದಾದ ಚಾನೆಲ್ಗಳು ಕರ್ನಾಟಕದಲ್ಲಿ ಇದ್ದೀರಾ ಜೀವಂತವಾಗಿ ಇಲ್ಲ ಅನ್ನುವುದು ಇಡೀ ರಾಜ್ಯದ ಜನರ ಪ್ರಶ್ನೆ ಆಗಿದೆ. ನಿಮಗೊಂದು ನ್ಯಾಯ, ಅವರಿಗೊಂದು ನ್ಯಾಯ, ಹೋರಾಟಗಾರರಿಗೊಂದು, ಇವರಿಗೊಂದು, ಸಾಮಾನ್ಯ ಜನರಿಗೊಂದು. ಇವರಿಗೆ ಇವನು ಬೂಟ್ ನೆಕ್ಕುವ, ಬಕೆಟ್ ಹಿಡಿಯುವ ಬ್ಲಾಕ್ ಮೇಲ್ ವಿಡಿಯೋನ ಮಾಡಿಬಿಟ್ಟು ಚಪ್ಪಲಿಯಿಂದ ಹೊಡಿಸಿಕೊಂಡಂತಕ್ಕಂತ
ಎರಡ್ ನಿಮಿಷ ಟೈಮ್ ಕೊಡಿ ಮೇಡಮ್, ಎರಡ್ ನಿಮಿಷ ಟೈಮ್ ಕೊಡಿ, ಸತ್ಯ ಹೇಳಿ ಮೇಡಮ್. ಮೇಡಮ್, ನಾನು ಎಲ್ಲ ಹೇಳ್ತೀನಿ, ನಾನು ಸತ್ಯ ಹೇಳ್ತೇನೆ.
ಹೇಳ್ತಾರಂತೆ, ಒಂದ್ ನಿಮಿಷ ಬಿಟ್ಬಿಡು.
ವಸಂತ್, ವಸಂತ್, ನಾನು ನಿಮ್ಗೆ ಹೇಳ್ತೀನಿ, ದಯವಿಟ್ಟು ಅನ್ಯಾಯ
ಇವನ್ ಹೆಂಡತಿಗೆ ಇವನ್ ಹೆಂಡತಿಗೆ ನಾನು ಇದಕ್ಕೆಲ್ಲ ಆಯ್ತು ಪಾಪ, ಆಯ್ತಪ್ಪ, ಪಬ್ಲಿಕ್ ತಾನೇನಪ್ಪ ಪಾಪ.
ಅನ್ಯಾಯ ಮೇಡಮ್. ಸರ್, ಒನ್.
ರಾಕೇಶ್ ಶೆಟ್ಟಿಗೆ ನಾನ್ ಬೇಲೇಬಲ್ ಅರೆಸ್ಟ್ ವಾರೆಂಟ್ ಆಗಿದೆ. ನೀವು ಎಲ್ಲಿದ್ದೀರಾ? ಬಡ್ಕೋರಿ ಬಾಯಿ. ಏ ಬಾಂಡ್ಲಿ, ಸುವರ್ಣ ಟಿವಿ ಅಜಿತ್, ಚಿಪ್ ರಂಗಣ್ಣ, ಏ ಎಲ್ಲಿದೀಯಪ್ಪ ನೀನು? ಚಿಪ್ಪು ಬಿಗ್ ಬುಲೆಟಿನ್ ಚಿಪ್ಪು ನೀನು ರಂಗಣ್ಣ, ಮಾತಾಡೋ. ನೀವು ಎಲ್ಲ ಟಿವಿಯವರು, ರಾಜಕೀಯದವರು, ಅಧಿಕಾರಿಗಳು ನಿಮ್ಮ ಒಂದು ಲೆವೆಲ್ ಅಲ್ಲಿ ನೀವು ಮುಚ್ಚಾಕೊಂಡು ಹೋದ್ರೆ ನೇಪಾಳು ಮತ್ತೆ ಇನ್ನೊಂದು ಕೆಲವೊಂದು ದೇಶಗಳಲ್ಲಿ ಭುಗಿಲೆದ್ದಿರೋದು ಇಂತಹ ಕಾರಣಗಳಿಗಾಗಿ. ಅದನ್ನ ಇಲ್ಲಿ ತಂದುಕೋಬೇಡ್ರಿ ಅನ್ನೋದು ನಮ್ಮೆಲ್ಲರ ವಿನಂತಿ. ಅದು ಇದೇ ತರ ನೀವು ಬಿಟ್ಟು ನಿಮಗ್ ಬೇಕಾದವ್ರನ್ನ ರಕ್ಷಣೆ ಮಾಡ್ಕೊಂಡು ಕೂತ್ರೆ ದಂಗೆ ಏಳ್ತಾರೆ. ಅತಿ ತೀವ್ರ ಗತಿಯಲ್ಲಿ ರಾಕೇಶ್ ಶೆಟ್ಟಿಗೆ ಅರೆಸ್ಟ್ ವಾರೆಂಟ್ ಆಗಿದೆ, ಅವನಿಗೆ ಬಂಧನ ಆಗಬೇಕು. ಇಲ್ಲ ಅಂದ್ರೆ ಹೊಡ್ಕೋರ್ ನೀವು, ಬೈಕೋರ್ ಹೊಡ್ಕೋರೋ. ಏಯ್ ಸುವರ್ಣ ಟಿವಿ ಬಾಂಡ್ಲಿ ಅಜಿತ್, ಹೊಡ್ಕೋರೋ, ನಿನಗ್ ಏನಾಗಿದೆ? ಬೇರೆಯವರಿಗಾದರೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಅರೆಸ್ಟ್ ಆಗ್ತಾರೆ. ಇವನು ಎಲ್ಲಡಿಗೆ ಕೂತಿದ್ದಾನೆ, ಇವನಿಗೆ ಯಾರು ಇವನಿಗೆ ಯಾರು ಹಿಂದೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇವನ ಹಿಂದೆ ಏನಿದೆ, ಯಾರ್ಯಾರಿಗೆ ಕಾಲ್ ಮಾಡ್ತಾ ಇದ್ದಾನೆ, ಇವನ್ ಕತೆ ಏನು? ಯಲಹಂಕದಲ್ಲಿ ಕೂತ್ಕೊಂಡು ಇನ್ನು ಉಳಿದಾದವರಿಗೆ ಬೀಗಿ ಬೀಗಿ ಬೈದು ಬಿಟ್ಟು ಹೆಣ್ಣು ನಿಂದನೆ ಮಾಡಿಬಿಟ್ಟು ಹೋರಾಟಗಾರನ ಹತ್ತಿಕ್ಕಲು ಅಡ್ಡ ಬಾಯಿಗೆ ಬಂದಂಗೆ ವೈಶ್ಯ ಅಂತ ಕರೆಯುವ ನಾನ್ ಸೆನ್ಸ್ ಇಡಿಯಟ್, ನೀನೊಬ್ಬ ಬ್ಲಾಕ್ ಮೇಲರ್ ಅಂತ ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿದೆ. ನಿನಗೆ ಅರೆಸ್ಟ್ ಆಗೋವರೆಗೂ ಬಿಡಲ್ಲ. ಬಾಲನ್ ನಮ್ಮ ಖ್ಯಾತ ವಕೀಲರಿಗೆ ನಾವು thanks ಹೇಳಲೇಬೇಕಾಗತ್ತೆ. ಅದರ ಪರವಾಗಿ ವಾದ ಮಾಡಿ ನಿನಗೆ ನೀನೇನೋ ನೀನು ಕೋರ್ಟಿಗೆ ನೀನು ಇದು ಆಗಿಲ್ವಂತೆ, ಅದಕ್ಕೆ ನಿನ್ನ ಮೇಲೆ ಅರೆಸ್ಟ್ ವಾರೆಂಟ್ ಆಗಿದೆ. ಅತಿ ತೀವ್ರಗತಿಯಲ್ಲಿ ನಿನ್ನನ್ನ ಬಂಧಿಸದಿದ್ರೆ ನಿಮ್ಮಂತಹ ಶತಮೂರ್ಖರು ಯಾರು ಇರೋದಿಲ್ಲ. ಇದ ಇಂಥ ಕೃತ್ಯಗಳಿಂದನೇ, ಇಂಥದ್ರಿಂದನೇ ನೇಪಾಳಲ್ಲಿ ದಂಗೆ ಎದ್ದಿರೋದು. ಅದನ್ನ ಇಲ್ಲಿ ಮಾಡಕ್ಕೆ ಬಿಡಬೇಡಿ ಅನ್ನುವುದು ಕಳಕಳಿಯ ವಿನಂತಿ. ಇವನಿಗೆ ಒದ್ದು ಮೊದಲು ಒಳಗೆ ಹಾಕ್ಸ್ಬೇಕು, ಅರೆಸ್ಟ್ ಮಾಡ್ಕೊಂಡು ಒಯ್ಬೇಕು, ಕೋಳ ಹಾಕಿಬಿಟ್ಟು ಒಯ್ಬೇಕು ಅನ್ನೋದು. ವಾರೆಂಟ್ ಆಗಿದ ಮೇಲೆ ನ್ಯಾಯಯುತವಾಗಿ ಇವನ ಬಂಧನ ಆಗಬೇಕು. ಇವು ಹೊಯ್ಕೊಳ್ಳೋರು ಬಡ್ಕೊಳ್ಳೋರು ಇವ್ರು ಎಲ್ಲಿದ್ದೀರಾ? ಬೇರೆಯವರ ಹೋರಾಟಗಾರರಿಗೆ ಏನಾದ್ರು ಆದ್ರೆ ಹೊಯ್ಕೊಳ್ಳೋ ಬಡ್ಕೊಳ್ಳೋ ಎಲ್ಲಿದ್ದೀರೋ ನೋಡೋಣ ಏನೇನ್ ಮಾಡ್ತೀರಾ ಅಂತ. ಅಲ್ಲಿವರೆಗೂ ವೇಟ್ ಅಂಡ್ ವಾಚ್.